ನಮ್ಮ ಕೂದಲಿನ ಆರೋಗ್ಯ ಮತ್ತು ಆರೈಕೆ ಬಹಳ ಮುಖ್ಯ. ಯಾಕಂದರೆ ನಾವು ಕನ್ನಡಿ ಮುಂದೆ ನಿಂತಾಗ ನಾವು ಎಷ್ಟೇ ಚೆನ್ನಾಗಿ ಇದ್ರೂ, ಎಷ್ಟೇ ಚೆನ್ನಾಗಿ ಕಾಣಿಸಿದ್ರು ಕೂಡ ನಮಗೆ ಕೂದಲೇ ಇಲ್ಲ ಅಂದರೆ ಅಥವಾ ನಮ್ಮ ಕೂದಲು ಚೆನ್ನಾಗಿಲ್ಲ ಅಂದರೆ ಏನೂ ಯೂಸ್ ಇಲ್ಲ. ಹಾಗಾಗಿ ನಾವು ನಮ್ಮ ಕೂದಲಿನ ಆರೋಗ್ಯ ಮತ್ತು ಆರೈಕೆಯ ಕಡೆ ಬಹಳ ಗಮನ ವಹಿಸ್ಬೇಕಾಗುತ್ತೆ. ನಾನಿವತ್ತು ನಿಮಗೆ ನಿಮ್ಮ ಕೂದಲಿನ ಆರೋಗ್ಯ ಮತ್ತು ಸೌಂದರ್ಯನ ಕಾಪಾಡ್ಕೊಳ್ಳೋಕ್ಕೆ ಮನೆಯಲ್ಲೇ ನಾವೇ ಈಸಿಯಾಗಿ ತಯಾರಿಸ್ಕೊಂಡು ಸೇವಿಸುವಂಥ ಕೆಲವೊಂದು ಜ್ಯೂಸ್ಗಳನ್ನ ಅಂದರೆ ರಸಗಳನ್ನ ತಿಳಿಸ್ಕೊಡ್ತೀನಿ. ಆದ ರಸನ ನೀವು ಮನೆಯಲ್ಲೇ ತಯಾರಿಸ್ಕೊಂಡು ಸೇವಿಸೋದ್ರಿಂದ ನಿಮ್ಮ ಕೂದಲಿನ ಆರೋಗ್ಯ ಮತ್ತು ಸೌಂದರ್ಯನ ತುಂಬ ಚೆನ್ನಾಗಿ ಕಾಪಾಡ್ಕೊಳ್ಬೋದು. ಮೊದಲನೇ ರಸ, ಈ ರಸದಲ್ಲಿ ಸಲ್ಫರ್ ಇರುತ್ತೆ. ಇದ್ರ ಜೊತೆ anti oxidants, vitamin A, C, E ಮತ್ತು B6 ಇರುತ್ತೆ. ಇದು ಕೂದಲಿನ ಬುಡ ಗಟ್ಟಿಯಾಗುವಂತೆ ಮಾಡುತ್ತೆ ಮತ್ತೆ ಕೂದಲಿನ ಬುಡದಲ್ಲಿ ರಕ್ತ ಸಂಚಾರ ಚೆನ್ನಾಗಿ ಆಗುವಂತೆ ಮಾಡಿ ಇದು ಕೂದಲಿನ ಹೇರ್ ಫಾಲಿಕಲ್ಲು ಚೆನ್ನಾಗಿ ಬೆಳೆಯುವಂತೆ ಮಾಡುತ್ತೆ. ಈ ರಸದಲ್ಲಿ ನನ್ನ ಮೇಲೆ ಹೇಳಿದ ಎಲ್ಲ ಗುಣ ಇದ್ದು ಮತ್ತೆ ಆಂಟಿ ಆಕ್ಸಿಡೆಂಟ್ಸು, ಆಂಟಿ ಇನ್ಫ್ಲಮೇಟರಿ ಗುಣ ಕೂಡ ಇರುತ್ತೆ. ಇದು ಕೂದಲು ತೆಳ್ಳಗಾಗದನ್ನ ತಡೆಯುತ್ತೆ ಮತ್ತೆ ಕೂದಲಿನ ಬುಡದಲ್ಲಿರುವಂಥ ಹೇರ್ ಸ್ಟ್ರಕ್ಚರಲ್ಲೂ ಮತ್ತೆ ಕೂದಲಿನ ಬುಡದ ಹೇರ್ ಸ್ಟ್ರ್ಯಾಂಡ್ಸು ಚೆನ್ನಾಗಿ ಬೆಳೆಯುವಂತೆ ಮಾಡುತ್ತೆ. ಇದು ಯಾವ ಜ್ಯೂಸಪ್ಪ ಅಂತ ನೀವೆಲ್ಲ ಯೋಚನೆ ಮಾಡ್ತಾ ಇರ್ಬೋದು. ಇದು ಈರುಳ್ಳಿ ಜ್ಯೂಸ್, ಅಂದ್ರೆ ಈರುಳ್ಳಿ ರಸ. ಈರುಳ್ಳಿ ರಸನ ನಾವು ಬೆಲ್ಲನ ಪಾಕ ಮಾಡಿಕೊಂಡು ಆ ಪಾಕದ ಜೊತೆ ಮಿಕ್ಸ್ ಮಾಡಿಕೊಂಡು ಸೇವಿಸೋದ್ರಿಂದ ಈ ನಮ್ಮ ಕೂದಲಿನ ಆರೋಗ್ಯ ಮತ್ತೆ ಸೌಂದರ್ಯನ ತುಂಬಾ ಚೆನ್ನಾಗಿ ಕಾಪಾಡ್ಕೊಳ್ಬೋದು. ನೆಕ್ಸ್ಟ್ ಜ್ಯೂಸು, ಈ ಜ್ಯೂಸಲ್ಲಿ ಬೀಟಾ ಕೆರೋಟಿನ್ ಮತ್ತೆ ಆಂಟಿ ಆಕ್ಸಿಡೆಂಟ್ಸು ರಿಚ್ ಆಗಿರುತ್ತೆ. ಹಾಗಾಗಿ ಇದು ಹೇರ್ ಫಾಲಿಕಲ್ಲು ಡ್ಯಾಮೇಜ್ ಆಗೋದನ್ನ ತಡೆಯುತ್ತೆ. ಕೂದಲಿನ ಬುಡದಲ್ಲಿ ಡರ್ಮೆಂಟ್ ಹೇರ್ ಫಾಲಿಕಲ್ ಗ್ರೋತ್ ಆಗೋದನ್ನ ತಡೆಯಕ್ಕೆ ಈ ಗೆಡ್ಡೆ ಬಹಳ ಮುಖ್ಯ. ಈ ಗೆಡ್ಡೆ ಭೂಮಿ ಒಳಗಡೆ ಬೆಳೆಯುತ್ತೆ. ತಲೆಬುರುಡಿನಲ್ಲಿ ಸೀಬಮ್ ಪ್ರೊಡಕ್ಷನ್ನ ಕಡಿಮೆ ಮಾಡುತ್ತೆ ಮತ್ತೆ ತಲೆಬುರುಡಿನಲ್ಲಿ ತೇವಾಂಶ ಕೂಡಿರುವಂತೆ ಮಾಡುತ್ತೆ ಮತ್ತೆ ಕೂದಲು ಒಡೆಯೋದನ್ನು ಕೂಡ ಇದು ತಡೆಗಟ್ಟುತ್ತೆ. ಇದನ್ನ ಕನ್ನಡದಲ್ಲಿ ಗೆಣಸು, ಸಿಹಿ ಗೆಣಸು ಅಂತೀವಿ, ಇಂಗ್ಲಿಷ್ನಲ್ಲಿ ಸ್ವೀಟ್ ಪೊಟ್ಯಾಟೊ ಅಂತ ಕರಿತೀವಿ. ಮತ್ತೆ ಇದನ್ನ ನಾವು ನೀರಿನಲ್ಲಿ ಬೇಯಿಸ್ಕೊಂಡು ತಿನ್ಬೇಕಾಗತ್ತೆ. ನೀರಿನಲ್ಲಿ ಬೇಯಿಸಿದ್ದ ಗೆಣಸನ್ನ ನಾವು ಸ್ಮ್ಯಾಶ್ ಮಾಡ್ಕೋಬೇಕು. ಮತ್ತೆ ಒಂದ್ ಗೆಣಸ್ಗೆ ಒಂದ್ ಲೋಟ ನೀರು, ಅಂದ್ರೆ 1:1 ಅಳತೆನಲ್ಲಿ ತಗೊಂಡು ಸ್ಮ್ಯಾಶ್ ಮಾಡಿದಂತಹ ಗೆಣಸ್ಗೆ ಒಂದ್ ಲೋಟ ನೀರನ್ನ ಮಿಕ್ಸ್ ಮಾಡಿಕೊಂಡು ಮಿಕ್ಸಿನಲ್ಲಿ ಮಿಕ್ಸಿ ಮಾಡಿ ಅದಕ್ಕೆ ಒಂದ್ ಲೋಟ ನೀರನ್ನ ಮಿಕ್ಸ್ ಮಾಡಿಕೊಂಡು ಕುಡಿಯೋದ್ರಿಂದ ನಮ್ಮ ಕೂದಲ ಆರೋಗ್ಯ ಮತ್ತೆ ಸೌಂದರ್ಯನ ತುಂಬಾ ಚೆನ್ನಾಗಿ ನಾವು ಕಾಪಾಡ್ಕೊಳ್ಬೋದು. ಈ ಸಿಹಿ ಗೆಣಸಿನ ಜ್ಯೂಸ್ನ ನೀವು ಸಾಯಂಕಾಲ ಕುಡಿಯೋದು ಬೆಸ್ಟ್ ಅಂತ ಹೇಳ್ಬೋದು. ನೆಕ್ಸ್ಟ್ ಜ್ಯೂಸು, ಇದರಲ್ಲಿ beta carotene, vitamin A, K, potassium ಮತ್ತು ಫೈಬರು ರಿಚ್ ಆಗಿರುತ್ತೆ. ಈ ಜ್ಯೂಸ್ನ ನಾವು ಕುಡಿಯೋದ್ರಿಂದ ತಲೆ ಬುರುಡೆಯ ಡರ್ಮೆಂಟ್ ಸೆಲ್ಸ್ನ ಆಕ್ಟಿವೇಟ್ ಮಾಡಿ ಮತ್ತೆ ಕೂದಲಿನ ಹೇರ್ ಲೈನ್ನಲ್ಲಿ ತೆಳುವಾಗಿರೋ ಕೂದಲನ್ನ ದಪ್ಪ ಆಗುವಂತೆ ಮಾಡುತ್ತೆ, ಮತ್ತೆ ಡರ್ಮೆಂಟ್ ಸೆಲ್ಸ್ನಿಂದ ಮತ್ತೆ ಕೂದಲು ಬೆಳೆಯುವಂತೆ ಮಾಡುತ್ತೆ. ಇದು ಯಾವ ಜ್ಯೂಸಪ್ಪ ಅಂತಂದ್ರೆ ಕ್ಯಾರೆಟ್ ಜ್ಯೂಸು. ಕ್ಯಾರೆಟ್ ಕೂಡ ನಮ್ಮ ಕೂದಲಿನ ಆರೋಗ್ಯ ಮತ್ತೆ ಸೌಂದರ್ಯನ ಕಾಪಾಡುವಲ್ಲಿ ಮಹತ್ವದ ಪಾತ್ರವನ್ನು ವಹಿಸುತ್ತೆ. ಈ ಕ್ಯಾರೆಟ್ ಜ್ಯೂಸ್ನ ನಾವು ಬೆಳಗಿನ ಟೈಮು ಕುಡಿಯೋದು ತುಂಬಾ ಬೆಸ್ಟ್. ನಮ್ಮ ಕೂದಲು ಉದ್ರಕ್ಕೆ ಫ್ರೀ ರ್ಯಾಡಿಕಲ್ಸು ಸಹ ಒಂದು ಕಾರಣ. ನಮ್ಮ ದೇಹದಲ್ಲಿ ಆಕ್ಸಿಡೇಟಿವ್ ಸ್ಟ್ರೆಸ್ ಜಾಸ್ತಿ ಆದಾಗ ಫ್ರೀ ರ್ಯಾಡಿಕಲ್ಸ್ ಉತ್ಪತ್ತಿಯಾಗಿ ಅದು ನಮ್ಮ ಕೂದಲ ಬುಡವನ್ನ ಲೂಸ್ ಆಗುವಂತೆ ಮಾಡಿ ಕೂದಲು ಉದುರುವಂತೆ ಮಾಡುತ್ತೆ. ಇದರಲ್ಲಿ ಆಂಟಿ ಆಕ್ಸಿಡೆಂಟ್ಸ್ ಇರುತ್ತೆ. ಇದನ್ನ ನಾವು ಕೆಟಚಿನ್ಸ್ ಅಂತ ಕರಿತೀವಿ. ಇದು ಮೇಲೆ ಹೇಳಿದ ಪ್ರೊಸೆಸ್ ಆಗದಂತೆ ತಡೆಯೋದ್ರಿಂದ ಕೂದಲು ಉದ್ರೋದನ್ನ ತಡಿಬಹುದು. ಕೆಟಚಿನ್ಸು ಹೇರ್ ಫಾಲಿಕಲ್ ಮೆಟಬಾಲಿಸಮ್ನ ಜಾಸ್ತಿ ಮಾಡಿ ಹೇರು ಫಾಸ್ಟಾಗಿ ಗ್ರೋತ್ ಆಗುವಂತೆ ಮಾಡುತ್ತೆ. ಇದು ಯಾವುದು ಅಂದರೆ ಗ್ರೀನ್ ಟೀ. ಗ್ರೀನ್ ಟೀಯು ಕೂಡ ನಮ್ಮ ಕೂದಲಿನ ಆರೈಕೆ ಮತ್ತು ಆರೋಗ್ಯ ಸೌಂದರ್ಯನ ಕಾಪಾಡುವಲ್ಲಿ ಮಹತ್ತರ ಪಾತ್ರ ವಹಿಸುತ್ತೆ. ನಾವು ಇದನ್ನ ದಿನಕ್ಕೆ ಒಂದು ಬಾರಿ ಸೇವಿಸಿದ್ರೆ ಸಾಕು. ನೆಕ್ಸ್ಟ್ ಜ್ಯೂಸು. ಈ ಜ್ಯೂಸ್ನ ನಾವು ಕೂದಲಿನ ಆರೈಕೆನಲ್ಲಿ ಮಿಸ್ ಮಾಡೋ ಹಾಗೆ ಇಲ್ಲ. ನಮಗೊಂದು ಒಳ್ಳೆ ಕ್ವಾಲಿಟಿ ಹೇರ್ ಬೇಕು, ಮತ್ತೆ ನಮ್ಮ ಕೂದಲಿನ ಬುಡದಲ್ಲಿ ರಕ್ತ ಸಂಚಾರ ಸರಿಯಾಗಿ ಆಗಬೇಕು, ಮತ್ತೆ ನಮ್ಮ ಕೂದಲ ಬುಡದಲ್ಲಿ ತೇವಾಂಶ ಕಾಯ್ದುಕೊಳ್ಳುವಂತೆ ನೋಡ್ಕೋಬೇಕು, ನಮ್ಮ ಕೂದಲು ದಟ್ಟವಾಗಿ ದಷ್ಟಪುಷ್ಟವಾಗಿ ಬೆಳಿಬೇಕು ಅಂದ್ರೆ ನಾವು ಈ ಜ್ಯೂಸ್ನ ಮಿಸ್ ಮಾಡೋ ಹಾಗೆ ಇಲ್ಲ. ಇದರಲ್ಲಿ iron, zinc, vitamin C, potassium, folic acid rich ಆಗಿರುತ್ತೆ. ಇದು ಯಾವ ಜ್ಯೂಸಪ್ಪ ಅಂತಂದ್ರೆ ಬೀಟ್ರೋಟ್ ಜ್ಯೂಸು. ಬೀಟ್ರೋಟ್ ಜ್ಯೂಸು ನಮಗೊಂದು ಒಳ್ಳೆ ಹೇರ್ ಕೇರ್ ಪ್ಯಾಕೇಜ್ ಅಂತಾನೆ ಕರಿಬೋದು. ಇದನ್ನ BP ಇರೋರು BP ಮಾತ್ರೆ ತಗೊಂಡಾಗ ತಗೋಬಾರ್ದು. BP ಮಾತ್ರೆ ಮತ್ತೆ ಬೀಟ್ರೋಟ್ ಜ್ಯೂಸು ಮಧ್ಯೆ 8 ಗಂಟೆಗಳ ಅಂತರ ಇರಬೇಕು. ಯಾಕಪ್ಪ ಅಂತಂದ್ರೆ ನಾನು BPನ ಸಮತೋಲನದಲ್ಲಿಡುವಂತಹ ಆಹಾರ ಪದಾರ್ಥಗಳ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೀನಿ, ಅದನ್ನ ನೋಡಿದ್ರೆ ನೀವು ಯಾಕೆ ಅಂತ ಗೊತ್ತಾಗುತ್ತೆ. ನಾವು ಬೀಟ್ರೋಟ್ನ ಉಪಯೋಗಿಸೋದ್ರಿಂದ ನಮ್ಮ ಕೂದಲಿನ ಬೀಟ್ರೋಟ್ ಜ್ಯೂಸ್ನ ಕುಡಿಯೋದ್ರಿಂದ ನಮ್ಮ ಕೂದಲಿನ ಒಟ್ಟು ಆರೈಕೆನ ತುಂಬ ಚೆನ್ನಾಗಿ ಕಾಪಾಡ್ಕೊಳ್ಬೋದು. BP ಇಲ್ಲದೆ ಇರೋರು ಬೀಟ್ರೋಟ್ ಜ್ಯೂಸ್ನ ನಿಮಗೆ ಬೆಳಿಗ್ಗೆ ಅನುಕೂಲ ಆಗುತ್ತೆ ತಗೊಳಕ್ಕೆ ಅಂದರೆ ಬೆಳಿಗ್ಗೆನಾದರೂ ತಗೋಬೋದು, ಅಥವಾ ನಮಗೆ ಬೆಳಿಗ್ಗೆ ಆಗಲ್ಲ ಸಂಜೆ ತಗೊಳ್ತೀವಿ ಅಂದರೆ ಸಂಜೆನಾದರೂ ತಗೊಳ್ಬೋದು. ನೆಕ್ಸ್ಟ್ ಜ್ಯೂಸು. ಈ ಜ್ಯೂಸಲ್ಲಿ ಕಬ್ಬಿಣಾಂಶ ಜಾಸ್ತಿ ಇರೋದ್ರಿಂದ ಮಕ್ಕಳು, ಗರ್ಭಿಣಿಯರು, ವಯಸ್ಸಾದವರು ಎಲ್ಲರೂ ಕೂಡ ಈ ಜ್ಯೂಸ್ನ ತಗೊಳ್ಬೋದು. ನಮ್ಮ ಕೂದಲಿನ ಬುಡ ಗಟ್ಟಿಯಾಗಿರೋದಕ್ಕೆ ಕೊಲೆಜಿನ್ ಬೇಕು. ಈ ಕೊಲೆಜಿನ್ ಉತ್ಪತ್ತಿಯಾಗಕ್ಕೆ ನಮ್ಮ ದೇಹದಲ್ಲಿ ಸೆಲೇನಿಯಮ್ಮು ಮತ್ತು ವಿಟಮಿನ್ ಸಿ ಬೇಕು.
ಈ ಜ್ಯೂಸ್ನಲ್ಲಿ ಸೆಲೆನಿಯಮು ಮತ್ತು ವಿಟಮಿನ್ ಸಿ ಇರೋದ್ರಿಂದ ಕೊಲೆಜನ್ ಚೆನ್ನಾಗಿ ಉತ್ಪತ್ತಿ ಆಗುವಂತೆ ಮಾಡೋದ್ರಿಂದ ನಮ್ಮ ಕೂದಲಿನ ಬುಡ ಗಟ್ಟಿಯಾಗಿರುವಂತೆ ಮತ್ತೆ ಕೂದಲಿನ ಬುಡದಲ್ಲಿ ರಕ್ತ ಸಂಚಾರ ಸರಿಯಾಗಿ ಆಗುವಂತೆ ಮತ್ತೆ ಕೂದಲಿನ ಬುಡದಲ್ಲಿ ತೇವಾಂಶ ಕಾಯ್ದುಕೊಳ್ಳುವಂತೆ ಮಾಡುತ್ತೆ. ಈ ಜ್ಯೂಸ್ನ ಹೇಗೆ ತಯಾರಿಸೋದಪ್ಪ ಅಂದ್ರೆ, ಒಂದ್ ಹಿಡಿ ಪಾಲಕ್ ಸೊಪ್ಪು, ಒಂದ್ ಹಿಡಿ ಕಾಲೆ ಸೊಪ್ಪನ್ನ ತಗೊಂಡು ಅದನ್ನ ಕತ್ರಿನಲ್ಲಿ ಬರೀ ಎಲೆನ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿಕೊಂಡು ಅದನ್ನ ಮಿಕ್ಸಿನಲ್ಲಿ ಜ್ಯೂಸ್ ಮಾಡಿಕೊಂಡು ಅದಕ್ಕೆ ನಿಂಬೆ ರಸ ಆ್ಯಡ್ ಮಾಡಿಕೊಂಡು ಬೆಳಗಿನ ಹೊತ್ತು ಕುಡಿಬೋದು. ಮತ್ತೆ ಇದ್ರ ಕಾಂಡನ್ನು ಕೂಡ ನಾವು ಪ್ರಿಸರ್ವ್ ಮಾಡಿಟ್ಕೊಂಡು ಸಂಜೆ ಹೊತ್ತು ಸಣ್ಣ ಸಣ್ಣ ಪೀಸ್ಗಳಾಗಿ ಕಟ್ ಮಾಡಿಕೊಂಡು ಮತ್ತೆ ಇದ್ರ ಜೊತೆ ಸೌತೆಕಾಯಿನೂ ಕೂಡ ಸಣ್ಣ ಸಣ್ಣ ಪೀಸ್ಗಳಾಗಿ ಕಟ್ ಮಾಡಿಕೊಂಡು ಮತ್ತೆ ಇದಕ್ಕೆ ಸೆಲರಿನ ಆ್ಯಡ್ ಮಾಡಿಕೊಂಡು ಇವು ಮೂರನ್ನು ಮಿಕ್ಸ್ ಮಾಡಿಕೊಂಡು ನಾವು ಸಂಜೆ ಹೊತ್ತು 6ರಿಂದ 7 ಗಂಟೆ ಸಮಯದಲ್ಲಿ ಸೇವಿಸಿದ್ರೆ ಕೂಡ ಒಳ್ಳೆಯದು. ಈ ಸೆಲರಿನ ನಾವು ಗುಡ್ಡ ಸೋಂಪು ಅಂತ ಕರಿತೀವಿ. ಇದು ಕರುಳಿನಲ್ಲಿರುವಂತಹ ವಿಷಕಾರಿ ಅಂಶನ ತೊಡೆದುಹಾಕುತ್ತೆ. ಈ ಸೆಲೆರಿ ಮೂತ್ರ ಸರಿಯಾಗಿ ಆಗದೆ ಇರೋರ್ಗೆ ಮೂತ್ರ ಸರಿಯಾಗಿ ಆಗುವಂತೆ ಮಾಡುತ್ತೆ, ಮತ್ತೆ ಚರ್ಮದ ಕಾಂತಿಯನ್ನು ಕೂಡ ಇದು ಹೆಚ್ಚುತ್ತೆ, ಮತ್ತೆ ಇದು ಗ್ಯಾಸ್ಟ್ರಿಕ್ ಅಲ್ಸರ್ನ ಕೂಡ ಕಡಿಮೆ ಮಾಡುತ್ತೆ. ಮತ್ತೆ ಇದರಲ್ಲಿ 95% ನೀರಿನ ಅಂಶ ಇರೋದ್ರಿಂದ ಇದು ಕೂದಲಿನ ಬುಡದಲ್ಲಿ ತೇವಾಂಶ ಕಾಯ್ದುಕೊಳ್ಳುವಂತೆ ನೋಡ್ಕೊಳ್ಳುತ್ತೆ. ಸೆಲರಿನಲ್ಲಿ 95% ವಾಟರ್ ಕಂಟೆಂಟ್ ಇರುತ್ತೆ. ಸೌತೆಕಾಯಿಯಲ್ಲೂ ಕೂಡ ನೀರಿನಂಶ ಹೆಚ್ಚಿರುತ್ತೆ. ಹಾಗಾಗಿ ಇದು ರಾತ್ರಿ ಪೂರ್ತಿ ಕೂದಲಿನ ಬುಡದಲ್ಲಿ ತೇವಾಂಶನ ಕಾಯ್ದುಕೊಳ್ಳುತ್ತೆ. ಈ ಜ್ಯೂಸ್ನ ನಾವು ಲೀಫಿ ಗ್ರೀನ್ ಮಿಕ್ಸ್ಚರ್ ಜ್ಯೂಸ್ ಅಂತ ಕರಿತೀವಿ. ಈ ಮಿಕ್ಸರ್ ಜ್ಯೂಸು ಕೂಡ ನಮಗೆ ನಮ್ಮ ಕೂದಲಿನ ಒಟ್ಟು ಆರೈಕೆಯಲ್ಲಿ ನಮಗೆ ಬಹಳ ಉಪಕಾರಿ ಅಂತ ಹೇಳ್ಬೋದು. ಇದಿಷ್ಟು ನಮ್ಮ ಕೂದಲಿನ ಆರೋಗ್ಯವನ್ನು ಕಾಪಾಡುವಂತಹ ಜ್ಯೂಸ್ ಅಂದ್ರೆ ರಸಗಳು. ಈ ಆಹಾರ ಪದಾರ್ಥಗಳನ್ನ ನಾವು ಪ್ರತಿನಿತ್ಯ ನಮ್ಮ ಊಟದಲ್ಲಿ ಸೇವಿಸ್ತೀವಿ. ಜ್ಯೂಸನ್ನೇ ಯಾಕೆ ಮಾಡಿಕೊಂಡು ಕುಡಿಬೇಕು ಅಂತ ನೀವು ಕೇಳ್ಬೋದು. ಕೆಲವೊಂದು ಆಹಾರ ಪದಾರ್ಥಗಳು ನಾವು ಬೇಯಿಸಿದಾಗ ಕೆಲವೊಂದು ಅದರಲ್ಲಿರುವಂತಹ ಪೋಷಕಾಂಶಗಳು ಹೊರಟೋಗ್ಬಿಡುತ್ತೆ. ಆದರೆ ಅದನ್ನ ತಾಜಾ ಆಗಿ ನಾವು ಹಸಿಯಾಗೆ ಸೇವಿಸೋದ್ರಿಂದ ಅದನ್ನ ನಮ್ಮ ಕರುಳು ತುಂಬ ಚೆನ್ನಾಗಿ ಹೀರ್ಕೊಳ್ಳೋದ್ರಿಂದ ನಮ್ಮ ದೇಹದಲ್ಲಿ ನಮ್ಮ ರಕ್ತದಲ್ಲಿ ಸೇರ್ಕೊಳ್ಳೋದ್ರಿಂದ ನಮ್ಮ ದೇಹದ ಆರೋಗ್ಯ ಮತ್ತು ಕೂದಲಿನ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಕೂದಲಿನ ಆರೋಗ್ಯ ಅಷ್ಟೇ ಅಲ್ಲ, ಈ ಕೆಲವೊಂದು ಆಹಾರ ಪದಾರ್ಥಗಳು ಹೃದಯದ ಆರೋಗ್ಯವನ್ನು ಕಾಪಾಡುತ್ತೆ, ಮತ್ತೆ ನಮ್ಮ ಚರ್ಮ ಕಾಂತಿಯುತವಾಗಿ ಹೊಳೆಯುವಂತೆ ಮಾಡುತ್ತೆ, ನಮ್ಮ ಲಿವರ್ನ ಆರೋಗ್ಯ, ನಮ್ಮ ಕಿಡ್ನಿ ಆರೋಗ್ಯ, ಎಲ್ಲ ನಮ್ಮ ದೇಹದ ಕಣ್ಣಿನ ಆರೋಗ್ಯ, ಎಲ್ಲ ಒಟ್ಟು ನಮ್ಮ ದೇಹದ ಆರೈಕೆಗೆ ಈ ಹಣ್ಣಿನ ಅಥವಾ ತರಕಾರಿಯ ಜ್ಯೂಸ್ಗಳು ನಮ್ಮ ದೇಹದ ಒಟ್ಟು ಆರೈಕೆಗೆ ತುಂಬ ನಮಗೆ ಸಹಾಯಕಾರಿಯಾಗಿದೆ. ಕೂದಲಿನ ಆರೋಗ್ಯದ ಜೊತೆ ನಮ್ಮ ದೇಹದ ಆರೋಗ್ಯವನ್ನು ಕೂಡ ನಾವು ಕಾಪಾಡ್ಕೊಳ್ಬೋದು. ನಾನೀಗಾಗಲೇ ಕೂದಲಿನ ಆರೈಕೆಯಲ್ಲಿ ಬಯೋಟಿನ್ ರಿಚ್ ಫುಡ್ಸು ಮತ್ತು ಕಾಪರ್ ರಿಚ್ ಫುಡ್ಸ್ಗಳನ್ನು ಕೂಡ ಹಾಕಿದ್ದೀನಿ. ಆ ಕೂದಲಿನ ಆರೋಗ್ಯನ ತುಂಬ ಚೆನ್ನಾಗಿ ಕಾಪಾಡ್ಕೊಳ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಇಷ್ಟ ಆದರೆ ಇಂದ್ರಾಣಿ ಧ್ರುವಸ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.